ಈ ನಾಡು ಸೌಹಾರ್ದ ಬೀಡು, ಈ ಜನರ ಸಹಬಾಳ್ವೆ ನೋಡು, ಗಮನಿಸು ನೀ ಜಗದ ಪಾಡು, ಒಳಿತಲ್ಲ ಮನುಕುಲಕ್ಕೆ ಸೇಡು, ದ್ವೇಷಕ್ಕೆ ವಿಪರೀತ ಕಿಚ್ಚು.
ಹೊತ್ತುಕೊಂಡು ನಡೆದುಕೊಂಡು ಈ ಕಾಲ್ನಡಿಗೆ ಯಾತ್ರೆ ಕಾಲ್ನಡಿಗೆ ಯಾತ್ರೆ ಮಾಡಿದ ಎಲ್ಲ ನಾಯಕರನ್ನು ನಾನು ಅಭಿನಂದಿಸುತ್ತಿದ್ದೇನೆ.
Karnataka ರಾಜ್ಯ ಸುನ್ನಿ ಯುವಜನ ಸಂಘದ ಈ ಒಂದು ಸೌಹಾರ್ದ ಸಂಚಾರವನ್ನು ಕಂಡಾಗ ನನ್ನ ಮನಸ್ಸು ಹತ್ತು ವರ್ಷಗಳ ಹಿಂದಕ್ಕೆ ಹೋಗ್ತಾ ಇದೆ. ಸುಲ್ತಾನ್ ಉಲಮಾ ಎ ಪಿ ಅಬೂಬಕರ್ ಮುಸ್ಲಿಯಾರ್ ಎಂಬ ನಮ್ಮ ಮಹೋನ್ನತರಾದ ಮಾರ್ಗದರ್ಶಕರು, ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಅವರು, ಅವರ ನಾಯಕತ್ವದಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಗುಲ್ಬರ್ಗದಿಂದ ಮಂಗಳೂರಿನವರೆಗೆ ಅತ್ಯಂತ ದೊಡ್ಡ ಒಂದು Karnataka ಯಾತ್ರೆ, ರೆಸ್ಪೆಕ್ಟ್ the Mankind ಎನ್ನುವಂತ ಘೋಷಣೆಯೊಂದಿಗೆ. ಆ ಸಮ್ಮೇಳನದಲ್ಲಿ ಇದೇ ರೀತಿ ಬಹುಶಃ ನೆಹರು ಮೈದಾನದ ಚರಿತ್ರೆಯಲ್ಲಿ ಅಷ್ಟು ಜನ ಸೇರಿದ ಸಮ್ಮೇಳನ ಇತ್ತೋ ಬೇರೆ ಇತ್ತೋ ಗೊತ್ತಿಲ್ಲ. ಆ ಸಮ್ಮೇಳನದಲ್ಲಿ ಧಾರಾಕಾರ ಮಳೆ ಸುರಿತಾ ಇತ್ತು. ಆದರೆ ಒಬ್ಬನೇ ಒಬ್ಬ, ಲಕ್ಷಾಂತರ ಜನ ಇದ್ದರು, ಒಬ್ಬನೇ ಒಬ್ಬ ಎದ್ದು ಹೋಗಲಿಲ್ಲ. ಇದನ್ನು ಕಂಡು ಆಶ್ಚರ್ಯಪಟ್ಟ ಪೇಜಾವರ ಸ್ವಾಮಿಗಳು ಒಂದು ಮಾತು ಹೇಳಿದರು, ಇದು ನಿಮ್ಮ ನಿಶ್ಚಯನ್ನು ತೋರಿಸ್ತಾ ಇದೆ. ಒಂದು ವೇಳೆ ನೆಹರು ಮೈದಾನ ಇವತ್ತು ಸಾರ್ವಜನಿಕ ಸಮ್ಮೇಳನಕ್ಕೆ ಮುಕ್ತವಾಗಿ ಅನುಮತಿ ಇದ್ದಲ್ಲಿ ಇವತ್ತಿನ ಕಾರ್ಯಕ್ರಮ ಎರಡನೇ Karnataka ಯಾತ್ರೆ ಆಗುತ್ತಿತ್ತು ಖಂಡಿತ.
ನಮ್ಮ ದೇಶ ಬದುಕಬೇಕು ಒಳ್ಳೆಯ ರೀತಿಯಿಂದ ಎಂಬ ಭಾವನೆ ಬಂದಾಗ ಯಾವುದೇ ಹಿಂಸಾಚಾರದ, ಯಾವುದೇ ಕ್ರೋಧ ಭಾವದ, ಯಾವುದೇ ನಿಷ್ಠುರ ಭಾವದ ಚಿಂತನೆಗಳು ಮೂಡುವುದಿಲ್ಲ. ಅದಕ್ಕೆ ಋಗ್ವೇದದ ಋಗ್ವೇದದ ಪ್ರಥಮ ಅಧ್ಯಾಯದ ಪ್ರಥಮ ಪಾದದ ಕೊನೆಗೆ ಒಂದು ಮಾತು ಹೇಳ್ತದೆ, ಆನೋ ಭದ್ರ ಕೃತವೋ ಎಂತು ವಿಶ್ವತ ಅಂತ. ಒಳಿತು ಎಂಬುದಿದ್ರೆ ಅದು ನಾನಾ ದಿಕ್ಕಿನಿಂದ ನಮ್ಮ ಊರಿಗೆ ಹರಿದು ಬರಲಿ, ನಮ್ಮ ಮನೆಗೆಲ್ಲ, ನನಗೆಲ್ಲ, ನನ್ನ ಕುಟುಂಬಕ್ಕೆಲ್ಲ, ನಮ್ಮ ಊರಿಗೆ ಹರಿದು ಬರಲಿ, ಆ ಮೂಲಕ ಊರು ಸಮೃದ್ಧವಾಗಲಿ ಅಂತ ಆಶಯ.
ಹಲವಾರು ದಶಕಗಳಿಂದ ನಮ್ಮ ಈ Karnataka ದಲ್ಲಿ ಆಧ್ಯಾತ್ಮಿಕತೆ, ಧಾರ್ಮಿಕ ಪ್ರಜ್ಞೆ ಮೂಡಿಸುವುದರಲ್ಲಿ ತುಂಬಾ ಸಫಲವಾದ, ಯಶಸ್ವಿಯಾದಂತಹ ಒಂದು ಸಂಘಟನೆಯಾಗಿದೆ. ಈ ಸಂಘಟನೆಯ ಹಿಂದಿರುವುದು ಆಧ್ಯಾತ್ಮಿಕ ಶಕ್ತಿಯಾಗಿದೆ. ಬಹುಮಾನ್ಯರಾದ ತಾಜುಲ್ ಉಲಮಾ ಕದ್ದಸುಲ್ಲಾಹು ಸಿರುಹುಲ್ ಅಜೀಜ್, ನೂರುಲ್ ಉಲಮಾ ಕದ್ದಸುಲ್ಲಾಹು ಸಿರುಹುಲ್ ಅಜೀಜ್, ಇ ಕೆ ಹಸನ್ ಮುಸ್ಲಿಯಾರ್ರಂತಹ ಉದ್ದಾಮ ವಿದ್ವಾಂಸರು ನಾಯಕತ್ವ ಕೊಟ್ಟಂತಹ ಅತಿ ದೊಡ್ಡ ಆಧ್ಯಾತ್ಮಿಕ ಸಂಘ ಶಕ್ತಿಯಾಗಿದೆ Karnataka ರಾಜ್ಯ ಸುನ್ನಿ ಯುವಜನ ಸಂಘ ಎಸ್ ವೈ ಎಸ್. ಇಲ್ಲಿ ಈ ಕರಾವಳಿಯಲ್ಲಿ ಕೆಲವು ಅಹಿತಕರ ಘಟನೆಗಳು ನಡೆಯಿತು, ಕೊಲೆಗಳು ನಡೆಯಿತು. ಆದರೂ ಇಲ್ಲಿನ ಬುದ್ಧಿವಂತ ಜಿಲ್ಲೆಯ ಬುದ್ಧಿವಂತರು, ವಿದ್ಯಾವಂತರು ಅದನ್ನು ಯಾವುದಾದರೊಂದು ಧರ್ಮದ ಒಂದು ಜಾತಿಯ ಗಲಭೆಯನ್ನಾಗಿಸದೆ ಅದನ್ನು ಬರೇ ಒಂದು ಕೊಲೆಯನ್ನಾಗಿ ಮಾತ್ರ ನೋಡಿ ಬುದ್ಧಿವಂತಿಕೆಯನ್ನು ಪ್ರದರ್ಶಿಸಿದರು. ಆದ್ದರಿಂದಲೇ ಈ ಕರಾವಳಿಗರಿಗೆ ಅನಂತ ಅನಂತ ಅಭಿ ಅಭಿನಂದನೆಗಳು. ಅವರಿಗೆ ಗೊತ್ತಿದೆ, ಕಳೆದ ಹಲವಾರು ವರ್ಷಗಳಿಂದ ಇಲ್ಲಿ ನಡೆಯುತ್ತಿರುವಂತಹ ಕೊಲೆಗಳು, ಇಲ್ಲಿ ನಡೆಯುತ್ತಿರುವಂತಹ ದೌರ್ಜನ್ಯಗಳು, ಇಲ್ಲಿ ನಡೆದಂತಹ ಕೋಮು ಗಲಭೆಗಳು, ಇದೆಲ್ಲವೂ ಕೆಲವು ಷಡ್ಯಂತರದ ಭಾಗವಾಗಿತ್ತು ಎಂಬುದನ್ನು ಇಲ್ಲಿನ ಹಿಂದೂ ಮುಸಲ್ಮಾನರು ಅರಿತುಕೊಂಡಿದ್ದಾರೆ. ಇಲ್ಲಿನ ನೈಜ ಧರ್ಮೀಯರಿಗೆ ಗೊತ್ತಿದೆ, ಇದರ ಹಿಂದೆ ದೊಡ್ಡದಾದಂತಹ ಮಾಫಿಯಾಗಳಿವೆ, ದೊಡ್ಡದಾದಂತಹ ಷಡ್ಯಂತರಗಳಿವೆ ಎಂದು ಇಲ್ಲಿನ ಹಿಂದೂ ಮುಸಲ್ಮಾನರಿಗೆ ಗೊತ್ತಿದೆ. ಆದ್ದರಿಂದಲೇ ಇಲ್ಲಿನ ಸುಹಾಸ್ ಶೆಟ್ಟಿ ಕೊಲೆ ನಡೆದಾಗಲೂ, ಅದೇ ರೀತಿಯಲ್ಲಿ ರೆಹಮಾನ್ನ ಕೊಲೆ ನಡೆದಾಗಲೂ ಯಾರು ಅದೊಂದು ಧರ್ಮದ, ಒಂದು ಜಾತಿಯ ಅಥವಾ ಕೋಮು ಗಲಭೆಗೆ ಪ್ರಚೋದನೆ ನೀಡುವ ಅಥವಾ ಕೋಮು ಗಲಭೆ ಸೃಷ್ಟಿಸುವಂತಹ ಕೆಲಸ ನೈಜ ಹಿಂದೂಗಳು, ನೈಜ ಮುಸಲ್ಮಾನರು ಇಲ್ಲಿ ಮಾಡಲೇ ಇಲ್ಲ. ಏಕೆಂದರೆ ಕರಾವಳಿಗರು ಹೇಗೆ ಬುದ್ಧಿವಂತರಾಗಿದ್ದಾರೋ, ಹೇಗೆ ವಿದ್ಯಾವಂತರಾಗಿದ್ದಾರೋ, ಅದೇ ರೀತಿ ಅವರ ಬುದ್ಧಿಯನ್ನು ಅವರು ಯಾವುದಾದರೂ ರಾಜಕಾರಣಿಗಳ ಆಲೆಯಲ್ಲಿ ನಾವು ಅಡವಿಡಲ್ಲ ಎಂಬ ತೀರ್ಮಾನದೊಂದಿಗೆ ಅವರು ತುಂಬಾ ಸಹಿಷ್ಣುಗಳಾಗಿ, ವಿವೇಕ ಚಿತ್ತವಾಗಿ ಅವರು ವರ್ತಿಸಿದರು. ಸರ್ಕಾರದೊಂದಿಗೆ, ಇಲ್ಲಿನ ಪೊಲೀಸ್ ಇಲಾಖೆಯೊಂದಿಗೆ ಅವರು ಎಲ್ಲಾ ರೀತಿಯಲ್ಲೂ ಸೌಹಾರ್ದತೆಯ, ಸಹಿಷ್ಣುತೆಯ ಉದಾತ್ತವಾದ ಸಂದೇಶವನ್ನು ಹೇಳಿದರು. ಪ್ರೀತಿಯ ಸಹೋದರರೇ, ಎಸ್ ವೈ ಎಸ್ ಈ ಒಂದು ಈ ಒಂದು ಕಾರ್ಯಕ್ರಮವನ್ನು ನಿನ್ನೆ ಕುಂದಾಪುರದಲ್ಲಿ ಪ್ರಾರಂಭಿಸಿತು. ಕುಂದಾಪುರದಿಂದ ಈ ಮಂಗಳೂರಿಗೆ ಬರುವಾಗ ಈ ಮಂಗಳೂರು ಕರಾವಳಿಯ ವಾಣಿಜ್ಯ ನಗರಿ, ಕರಾವಳಿಯ ವಾಣಿಜ್ಯ ನಗರಿಯಾದಂತಹ ಈ ಮಂಗಳೂರಿನ ಹೃದಯ ಭಾಗದಲ್ಲಿ ನಾವು ಸೇರುವಾಗ ಇಲ್ಲಿ ಪದ್ಮರಾಜ್ ಅವರಿದ್ದಾರೆ, ಸ್ವಾಮೀಜಿ ಅವರಿದ್ದಾರೆ, ಐವನ್ ಡಿಸೋಜರ್ ಅವರಿದ್ದಾರೆ. ಎಲ್ಲ ಹಿಂದೂ, ಮುಸ್ಲಿಂ, ಕ್ರೈಸ್ತರು ಅವರೊಂದು ರಾಜಕೀಯ ಪಕ್ಷದ ನಾಯಕರಾಗಿ ಇಲ್ಲಿ ಬಂದಿಲ್ಲ. ಅವರು ಬಂದಿರುವುದು ಇಲ್ಲಿನ ಎಸ್ ವೈ ಎಸ್ಸಿನ ಸೌಹಾರ್ದ ನಡಿಗೆಯಲ್ಲಿ, ಸೌಹಾರ್ದ ಸಂಚಾರದಲ್ಲಿ ನನ್ನದೊಂದು ಪಾಲಿರಬೇಕು.
ಕರ್ತವ್ಯವಾಗಿದೆ.
ಏಕೆಂದರೆ ಇಲ್ಲಿ ಮನುಷ್ಯತ್ವ, ಮನುಷ್ಯತ್ವದ ವಿರುದ್ಧ ಕೆಲ ಮಾಡುವಂತಹ ಕೆಲಸಗಳು ಅದಿಲ್ಲಿ ಪರಾಭವಗೊಳ್ಳಬೇಕು, ಅದನ್ನು ಸೋಲಿಸಬೇಕು. ಆ ಸೋಲಿಸೋಕೆ ನಾವೆಲ್ಲರೂ ಒಟ್ಟಾಗಿದ್ದೇವೆ. ಇಡೀ ಕರಾವಳಿಗರು ಒಟ್ಟಾಗಬೇಕು. ಇಲ್ಲಿ ಹಲವಾರು ಮಾಫಿಯಾಗಳು ನಡೀತಾ ಇದೆ. ಯಾವುದಾದರೂ ಕೊಲೆಯ, ನಾನಿಲ್ಲಿನ ಎಸ್ ಪಿಯೊಂದಿಗೆ, ಇಲ್ಲಿನ ಡಿ ಸಿಗಳೊಂದಿಗೆ ಈ ಎಸ್ ವೈ ಎಸ್ನ ಸೌಹಾರ್ದ ಸಭೆಯಲ್ಲಿ ಒಂದೆರಡು ಟಿಪ್ಸ್ಗಳನ್ನು ಕೊಡ್ತಾ ಇದ್ದೇನೆ. ಪ್ರೀತಿಯ ನನ್ನ ಪೊಲೀಸ್ ಇಲಾಖೆಯವರು, ಒಳ್ಳೆಯ ಕೆಲಸಗಳು ನಡೀತಾ ಇದೆ, ಸಾರ್ವಜನಿಕರಿಂದ ಒಳ್ಳೆಯ ಅಭಿಪ್ರಾಯಗಳು ಬರುತ್ತಾ ಇದೆ. ಇಲ್ಲಿನ ಪೊಲೀಸ್ ಅಧಿಕಾರಿಗಳು, ಅದೇ ರೀತಿ ಇಲ್ಲಿನ ಜಿಲ್ಲಾಧಿಕಾರಿಗಳು ಕೆಲವು ಕೆಲಸಗಳನ್ನು ಇಲ್ಲಿ ಮಾಡಬೇಕಾಗಿದೆ. ಈ ಕೊಲೆಗಳ ಹಿಂದಿರುವಂತಹ ಶಕ್ತಿಗಳನ್ನು ಅದನ್ನು ಈ ನಮ್ಮ ಮುಖ್ಯವಾಹಿನಿಗೆ ತರುವಂತಹ ಕೆಲಸಗಳು ಮಾಡಬೇಕು. ಇಲ್ಲಿ ಒಂದು ಕೊಲೆ ನಡೆದಾಗ ಆ ಕೊಲೆಗಳು ರಾಜಕೀಯ ಪ್ರೇರಿತ ಅಥವಾ ಅದೊಂದು ಯಾವುದಾದರೂ ಒಂದು ಹಿಂದೂ ಸಂಘಟನೆಯ ಮುಸ್ಲಿಂ ಸಂಘಟನೆಯ ಹೆಸರನ್ನು ಮಾತ್ರ ಬಳಸದೆ ಇದರ ಹಿಂದಿರುವಂತಹ ಶಕ್ತಿಗಳು ಹಲವಾರು ಶಕ್ತಿಗಳಿವೆ. ಈ ಹಲವಾರು ಶಕ್ತಿಗಳು ಈಗಾಗಲೇ ಕರಾವಳಿಯ ಬುದ್ಧಿವಂತ ಜನರು ಹೇಳಿಕೊಳ್ಳುತ್ತಾ ಇದ್ದಾರೆ, ಅವರು ಮಾತನಾಡುತ್ತಾ ಇದ್ದಾರೆ. ಇಲ್ಲಿ ಕರಾವಳಿಯಲ್ಲಿ ಅಬ್ದುಲ್ ರೆಹಮಾನ್ ಕೊಲೆ ನಡೆದಾಗ ಐವನ್ ಡಿಸೋಜಾರವರು ಬೆಂಗಳೂರಲ್ಲಿದ್ದರು, ನಾನೂ ಇದ್ದೆವು. ಅಲ್ಲಿ ಮುಖ್ಯಮಂತ್ರಿಗಳು ಅಲ್ಲಿನ ಪೊಲೀಸ್ ಅಧಿಕಾರಿಗಳಿಗೆ ಖಡಕ್ಕಾದಂತಹ ಉತ್ತರವಿಟ್ಟರು. ಐವನ್ ಡಿಸೋಜರವರಿಗೆ ಹೇಳಿದರು. ಅದೇ ರೀತಿ ಇಲ್ಲಿರುವಂತಹ ರಾಜಕೀಯ ಮುಸ್ಲಿಮೇತರ ನಾಯಕರಿಗೂ ಮುಖ್ಯಮಂತ್ರಿಯವರು ಹೇಳಿದರು, ನೀವು ಮಾತನಾಡಬೇಕು. ಇಲ್ಲಿನ ಮುಸ್ಲಿಂ ಸಮುದಾಯಕ್ಕೆ ಇಲ್ಲಿ ಹೊಡೆತ ಬೀಳುವಾಗ, ಇಲ್ಲಿನ ಮುಸ್ಲಿಂ ಸಮುದಾಯದ ಒಬ್ಬ ಅಮಾಯಕರನ್ನು ಕೊಲೆ ನಡೆಯುವಾಗ ನೀವು ಶಬ್ದವೆತ್ತುವಂತಹ ಕೆಲಸ ಮಾಡಬೇಕೆಂದು ಈ ರಾಜ್ಯದ ಮುಖ್ಯಮಂತ್ರಿಯಾದಂತಹ ಸಿದ್ದರಾಮಯ್ಯ ಅವರು ಹೇಳಿದರು. ಸೌಹಾರ್ದತೆ ಅದು ನಮ್ಮ ರಕ್ತಗತವಾಗಿದೆ. ನಮ್ಮ ನಮ್ಮ ಜೀವನದ, ನಮ್ಮ ಕಾರ್ಯಾಚರಣೆಯ ಗರಿಷ್ಠ ಸಮಯವು ನಾವು ಸೌಹಾರ್ದತೆಗಾಗಿ ಮೀಸಲಿಟ್ಟಿದ್ದೇವೆ. ಆ ಸೌಹಾರ್ದತೆಯನ್ನು ಇಲ್ಲಿನ ಹಿಂದೂ ಮುಸಲ್ಮಾನರ ಸೌಹಾರ್ದತೆಯಾಗಿದೆ ಪವಿತ್ರ ಇಸ್ಲಾಂ ಹೇಳುವುದು. ಒಬ್ಬ ವ್ಯಕ್ತಿಯನ್ನು ಕೊಂದರೆ ಇಡೀ ಜನಾಂಗವನ್ನು ಕೊಂದ ಹಾಗೆ ಎಂದು ಪವಿತ್ರ ಕುರಾನ್ ಹೇಳುವಾಗ ಆ ಪವಿತ್ರ ಕುರಾನ್ನ ವಕ್ತಾರರು ನಾವು, ಆ ಪವಿತ್ರ ಕುರಾನ್ನ ಪೈಗಂಬರ್ ಮುಹಮ್ಮದರ ಅನುಚರರು ನಾವು. ನಾವಿಲ್ಲಿ ಶಾಂತಿ ಬೇಕು. ಈ ಕರಾವಳಿಯಲ್ಲಿ ಎಲ್ಲಾ ಸಂದರ್ಭದಲ್ಲೂ ಶಾಂತಿ ಬರುವಂತಹ ಪ್ರಯತ್ನ ಎಲ್ಲರೂ ಮಾಡಬೇಕು. ರಾಜಕೀಯ ಪ್ರೇರಿತವಾದಂತಹ ಗಲಭೆಗಳಿಗೆ ಯಾರೂ ಅವಕಾಶ ಕೊಡಬಾರದು. ಕೊಲೆ ಸುಲಿಗೆಗಳು ಇಲ್ಲಿ ನಡೆಯಲೇಬಾರದು. ಯಾವುದೇ ಕೊಲೆಗಳು ನಡೆದಾಗ ಅದರ ಹಿಂದಿರುವಂತಹ ರಾಜಕೀಯ ಷಡ್ಯಂತ್ರವನ್ನು ಅರಿತು ಆ ಕೊಲೆ ನಡೆದಂತಹ ಆ ಕುಟುಂಬಕ್ಕೆ ನ್ಯಾಯ ಒದಗಿಸುವಂತಹ ಕೆಲಸ ಮಾಡಬೇಕು. ಆದ್ದರಿಂದಲೇ ನಮ್ಮ ಸಂಘ ಕುಟುಂಬ ರೆಹಮಾನ್ ಕೊಲೆ ನಡೆದಾಗ ಇಪ್ಪತ್ತೈದು ಲಕ್ಷ ರೂಪಾಯಿ ಅವರಿಗೆ ಪರಿಹಾರ ಕೊಡಬೇಕೆಂದು ಹೇಳಿದ್ದು. ಆದ್ದರಿಂದಲೇ ಈ ಸೌಹಾರ್ದ ಸಂಚಾರದಲ್ಲೂ ನಮಗೆ ಹೇಳಲಿಕ್ಕಿರುವುದು ಸರ್ಕಾರ ಆ ಅಮಾಯಕ ಕುಟುಂಬಕ್ಕೆ ಪರಿಹಾರ ಕೊಡಲೇಬೇಕು. ನಾವು ಈಗಾಗಲೇ ಅದನ್ನು ಮಾತನಾಡಿದ್ದೇವೆ. ಇನ್ಶಾ ಅಲ್ಲಾ ಮುಂದಿನ ದಿನಗಳಲ್ಲಿ ಈ ಕರಾವಳಿಯಾದ್ಯಂತ ಸೌಹಾರ್ದ, ಸಹಿಷ್ಣುತೆ, ಸಹಬಾಳ್ವೆ ಬೆಳೆಯಬೇಕು. ಆ ಬೆಳೆಯುವಂತಹ ಪ್ರಯತ್ನದಲ್ಲಿ ಇಲ್ಲಿನ ಹಿಂದೂ ಮುಸಲ್ಮಾನರು ಎಲ್ಲರೂ ಒಟ್ಟಾಗಿ ಒಟ್ಟಾಗಿ ನಾವು ಮುಂದೆ ಹೋಗಬೇಕು. ಇದು ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನ ಉದ್ಯಾನ.
ಬಹಳ ಸಂತೋಷ ಆಗ್ತಾ ಇದೆ. ನಿನ್ನೆ ನೀವು ಕುಂದಾಪುರದಿಂದ ಪ್ರಾರಂಭ ಮಾಡಿದ ಈ ಸೌಹಾರ್ದ ರ್ಯಾಲಿ ಇವತ್ತು ಮಂಗಳೂರಿಗೆ ಬರುವಾಗ ನಿಮ್ಮನ್ನೆಲ್ಲ ನೋಡಿ, ನಿಮ್ಮ ಸಹಕಾರ, ನಿಮ್ಮ ಒಕ್ಕೂಟ ನೋಡಿ ನಮ್ಗೆ ಬಹಳ ಸಂತೋಷ ಆಯ್ತು. ಈ ಕಾರ್ಯಕ್ರಮಕ್ಕೆ ಮಳೆ ಸುರಿತಾ ಇದೆ, ಆದ್ರೆ ನಮ್ಮಲ್ಲಿ ಒಂದು ನಂಬಿಕೆ ಇದೆ, ಯಾವುದೂ ಒಳ್ಳೆ ಕಾರ್ಯಕ್ರಮ ಪ್ರಾರಂಭ ಮಾಡುವಾಗ ನಾವು ಪವಿತ್ರ ನೀರನ್ನು ಸಿಂಪಡಿಸಿ ಅದನ್ನು ಪ್ರಾರಂಭ ಮಾಡ್ತೇವೆ. ನನ್ನ ನಂಬಿಕೆ ದೇವರು ಈ ನಿಮ್ಮ ಕೆಲಸದಲ್ಲಿ ಖುಷಿ ಪಟ್ಟಿದೆ, ಅದಕ್ಕೆ ಧಾರಾಳವಾಗಿ ಮೇಲಿಂದ ನೀರು ಸುರಿಸ್ತಾ ಇದ್ದಾರೆ ಸುರಿಸ್ತಾ ಇದ್ದಾರೆ. ನೀವು ಅದನ್ನು ತಾಳ್ಕೊಂಡು ಇಲ್ಲಿ ನಿಂತಿದ್ದೀರಿ ತಾಳ್ಮೆಯಿಂದ ಅಂದ್ರೆ ಖಂಡಿತವಾಗಿಯೂ ನೀವು ಏನ್ ಕೆಲಸ ಮಾಡ್ತೀರಿ ಅದಕ್ಕೆ ದೇವರ ಆಶೀರ್ವಾದ ಇದೆ ಅಂತ ನನ್ನ ಭಾವನೆ.
ಇಲ್ಲಿ ಮುಸ್ಲಿಂ ಸಮುದಾಯವು ಆಯೋಜಿಸಿರುವ ಈ ಶಾಂತಿಯ ಸಮ ಸಮಾವೇಶದಲ್ಲಿ ಕ್ಯಾಥಲಿಕ್ ಚರ್ಚಿನ ಪ್ರತಿನಿಧಿಯಾಗಿ ನನಗೆ ಅವಕಾಶ ಸಿಕ್ಕಿರುವುದಕ್ಕೆ ನಾನು ನಿಮಗೆ ಹೃದಯಪೂರ್ವಕವಾಗಿ ಧನ್ಯ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಈ ಶಾಂತಿಯ ಹಾದಿಯಲ್ಲಿ ನಾವು ಒಟ್ಟಾಗಿ ನಡೆಯುತ್ತಿರುವುದು ಭವಿಷ್ಯದ ಆಶಾಕಿರಣವಾಗಿದೆ. ಇಂದು ಲೋಕದಲ್ಲಿ ಹಿಂಸೆ, ಭಯ ಮತ್ತು ವಿಭಜನೆಯ ಮಧ್ಯೆ ಇಂತಹ ಸಮಾವೇಶಗಳು ಆಯೋಜಿಸಿರುವುದು ದೇವರ ಇಚ್ಛೆಯ ಪ್ರತಿಬಿಂಬವಾಗಿದೆ. ಏಕೆಂದರೆ ನಾವೆಲ್ಲರೂ ಒಬ್ಬ ದೇವರ ಮಕ್ಕಳಾಗಿದ್ದೇವೆ. ಬೇರೆ ಧರ್ಮ, ಬೇರೆ ಭಾಷೆ, ಬೇರೆ ಸಂಸ್ಕೃತಿಗಳಿದ್ದರೂ ಸಹ ಶಾಂತಿ ಎಂದರೆ ಕೇವಲ ಹಿಂಸೆಯ ಅಭಾವವಲ್ಲ, ಅದು ನಮ್ಮ ಜೀವನ ಶೈಲಿವಾಗಬೇಕಾಗಿದೆ. ಅದು ಸತ್ಯದಲ್ಲಿ ನಿಂತಿರಬೇಕು, ನ್ಯಾಯದಲ್ಲಿ ಬೆಳೆಯಬೇಕು, ದಯೆಯಿಂದ ಜೀವಿಸಬೇಕು ಮತ್ತು ಪ್ರೀತಿಯಿಂದ ಪೂರ್ತಿಯಾಗಬೇಕು ಎಂಬುವಂತಹ ಕರೆಯಾಗಿದೆ. ಪವಿತ್ರ ಗ್ರಂಥದಲ್ಲಿ ಮತ್ತಾಯನ ಶುಭ ಸಂದೇಶ ಐದ್ ಐದನೇ ಅಧ್ಯಾಯ ವಚನ ಒಂಬತ್ತರಲ್ಲಿ ಹೇಳ್ತಾರೆ, ಶಾಂತಿಗಾಗಿ ಶ್ರಮಿಸುವವರು ಧನ್ಯರು, ಅವರು ದೇವರ ಮಕ್ಕಳಾಗುತ್ತಾರೆ. ನಮ್ಮ ಧರ್ಮಗಳು ವಿಭಿನ್ನವಾಗಿದ್ದರೂ ನಮ್ಮ ಹೃದಯದಲ್ಲಿ ಶಾಂತಿಯ ಕಿರಿಚು ಎಲ್ಲ ಕಡೆ ಕೇಳಿಬರುತ್ತದೆ, ಎಲ್ಲ ಧರ್ಮಗಳಲ್ಲಿ. ಇಂದು ನಾವು ಶಾಂತಿಯ ಹೆಸರಿನಲ್ಲಿ ಜೊತೆಯಾಗಿ ನಡೆಯುವಾಗ ಇದು ಕೇವಲ ಒಂದು ಕಾರ್ಯಕ್ರಮವಲ್ಲ, ಬದಲಾಗಿ ಶಾಂತಿಗಾಗಿ ಒಂದು ಕರೆ ಎಂದು ಪರಿಗಣಿಸೋಣ. ಸ್ನೇಹ, ಸಹಾನುಭೂತಿ ಹಾಗೂ ಸಹಬಾಳ್ವೆಯ ಹಾದಿಯಲ್ಲಿ ಎಲ್ಲ ಧರ್ಮಗಳು ಕೈಜೋಡಿಸುವುದು ಎಂಬುದು ಎಂಬುದಕ್ಕೆ ಇದೊಂದು ಜೀವಂತ ಸಾಕ್ಷಿ. ನಮ್ಮ ಪ್ರಾರ್ಥನೆ ಏನೆಂದರೆ, ಶಾಂತಿಯ ದೇವರು ನಮ್ಮೆಲ್ಲರಿಗೂ ಆಶೀರ್ವದಿಸಿ ನಮ್ಮ ಸಮುದಾಯಗಳಲ್ಲಿ ಶಾಂತಿ ನೆಲೆಸಲಿ. ನಮ್ಮ ತಾಯ್ನಾಡು ಈ ಕರಾವಳಿ ಹಾಗೂ ಭಾರತದಲ್ಲಿ ಶಾಶ್ವತ ಶಾಂತಿ ವಾಸವಾಗಿರಲಿ. ಜೈ ಹಿಂದ್, ಜೈ Karnataka.
ಉತ್ತಮವಾದ ಮಾತುಗಳನ್ನು ಆಡಿದ ಪಾದರಿಯವರಿಗೆ ಧನ್ಯವಾದಗಳು. ಕಾರ್ಯಕ್ರಮದ ಮುಕ್ತಾಯದ ಹಂತಕ್ಕೆ ನಾವು ತಲುಪುತ್ತಾ ಇದ್ದೇವೆ. ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದಂತಹ ಎಸ್ ವೈ ಎಸ್ ರಾಜ್ಯ ಅಧ್ಯಕ್ಷರಾಗಿರುವಂತಹ ಬಶೀರ್ ಸೈದಿ ಬೆಂಗುಲ್ ಅವರು ಸಮಾರೋಪ ಮಾತುಗಳನ್ನು ಆಡ್ತಾ ಇದ್ದಾರೆ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಅಲ್ಹಮ್ದುಲಿಲ್ಲಾಹ್, ಬಹಳ ಸುಂದರವಾದ ಒಂದು ಕಾರ್ಯಕ್ರಮವಾಗಿತ್ತು. ನಿನ್ನೆ ಬೆಳಿಗ್ಗೆಯಿಂದ ಪ್ರಾರಂಭಗೊಂಡ ಕಾರ್ಯಕ್ರಮದಲ್ಲಿ ಅಲ್ಹಮ್ದುಲಿಲ್ಲಾಹ್ ರಾತ್ರಿವರೆಗೆ ಕಾರ್ಯಕ್ರಮ ಬಹಳ ಕಾರ್ಯಕ್ರಮ ನಡೆಯುವ ಸಂದರ್ಭದಲ್ಲೂ ಕಾಲ್ನಡಿಗೆ ಸಂದರ್ಭದಲ್ಲೂ ಮಳೆ ಸ್ವಲ್ಪ ನಮಗೆ ಸಪೋರ್ಟ್ ಮಾಡಿತ್ತು. ಇವತ್ತು ಈ ಒಂದು ಕಾರ್ಯಕ್ರಮ ಇಲ್ಲಿ ನಡೆದ ಸಂದರ್ಭದಲ್ಲಿ ಮಂಗಳೂರಿನಲ್ಲಿ ಮಳೆ ಬೇಕು ಅನ್ನೋ ಒಂದು ರೀತಿಯಲ್ಲಿ ಅಲ್ಲಾಹು ತಾಲ ನಮಗೆ ನಮ್ಮ ಕ್ಷಮೆಯನ್ನು ಭರಿಸಲಿಕ್ಕೋಸ್ಕರ ಅಲ್ಲಾಹು ತಾಲ ಮಳೆಯನ್ನು ಕೊಟ್ಟಿದ್ದಾನೆ. ಮಂಗಳೂರಿನಲ್ಲಿ ಮಳೆಯಲ್ಲ, ಇನ್ನು ಬೆಂಕಿ ಬಿದ್ದರೂ ಸುನ್ನಿ ಕಾರ್ಯಕರ್ತರ ಕಾರ್ಯಕ್ರಮಕ್ಕೆ ಹಿಂಜರಿಯ ಕೆಲಸವೇ ಇಲ್ಲ ಅಂತ ತೋರಿಸಿಕೊಂಡ ಕಾರ್ಯಕ್ರಮ ಆಗಿತ್ತು. ಬಹಳ ಉತ್ತಮವಾದ ರೀತಿಯಲ್ಲಿ ನಮ್ಮೊಂದಿಗೆ ಇಲ್ಲಿ ಮಾತನಾಡಿದ್ದಾರೆ ನಮ್ಮ ಸ್ವಾಮೀಜಿಗಳು, ಅದೇ ರೀತಿ ನಮ್ಮ ಹಿರಿಯ ಮುಖಂಡರುಗಳೆಲ್ಲರೂ. ನನ್ನ ಪ್ರೀತಿಯ ಸಹೋದರರೇ, ಒಂದೇ ನಮ್ಮ Karnataka ರಾಜ್ಯ ಸುನ್ನಿ ಯುವಜನ ಸಂಘದ ಅಂಗವಾಗಿ ಇದೊಂದು ಪ್ರಥಮ ಒಂದು ಕೆಲಸ, ಸೌಹಾರ್ದ ಭಾರತ ಸ್ವತಂತ್ರಕ್ಕಾಗಿ ಹೋರಾಡಿದ ಆ ಒಂದು ಸಂದರ್ಭವನ್ನು ನೆನಪಿಸುತ್ತಾ ಈಗ ಭಾರತ ಸೌಹಾರ್ದಕ್ಕಾಗಿ ಸುನ್ನಿ ಯುವಜನ ಸಂಘವು ನಾವು ಪಣ ತೊಟ್ಟಿದೆ. ಇನ್ಶಾ ಅಲ್ಲಾ ಇದೊಂದು ಒಂದು ಟ್ರಯಲ್ ಮಾತ್ರ ನಮ್ಮ ಈ ಒಂದು ಕರಾವಳಿ ಪ್ರದೇಶದಲ್ಲಿ, ಕರಾವಳಿಯ ಆ ಒಂದು ಜಿಲ್ಲೆ ಕರಾಳ ಹಸ್ತದಿಂದ ಪೂರ್ಣವಾಗಿ ಸೌಹಾರ್ದ ಹಸ್ತವಾಗಿ ಇನ್ಶಾಲ್ಲ ಮಾರ್ಪಡಬೇಕು. ಅದಕ್ಕೆ ತಾವೆಲ್ಲರೂ ಕೈ ಜೋಡಿಸಬೇಕು ಅಂತ ಈ ಸಂದರ್ಭದಲ್ಲಿ ಕೇಳಿಕೊಳ್ಳುತ್ತಾ.
ನಾಡು ಸೌಹಾರ್ದ ಬೀಡು, ಈ ಜನರ ಸಹಬಾಳ್ವೆ ನೋಡು, ಗಮನಿಸು ನೀ ಜಗದ.